Friends, welcome back to my channel. ನಾನು ಶೋಭಾ. ನಾನಿವತ್ತು ಈ ರೀತಿಯಾಗಿ ಏನಾದರೂ ಬಾಳೆಹಣ್ಣು ನಿಮ್ಮ ಹತ್ರ ಕೂಡ ಹಣ್ಣಾಗಿ ವೇಸ್ಟ್ ಆಗ್ತಾ ಇದೆ ಅಂದರೆ, ಸೊ ನಾನು ಮಾಡ್ಕೊಳ್ಳೋ ಥರ ಇವತ್ತು ಬನಾನಾ ಬರ್ಫಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸಿ ಯಾವ ರೀತಿ ನಾವು ಬನಾನಾ ಬರ್ಫಿ ಮಾಡ್ಕೊಳ್ಳೋದು ಅಂತ ಹೇಳಿ ಬನ್ನಿ ಫ್ರೆಂಡ್ಸ್ ನೋಡ್ಕೊಂಬರೋಣ. ಸೊ ವಿಡಿಯೋನ ಸ್ಕಿಪ್ ಮಾಡೋದೆ ಪೂರ್ತಿ ನೋಡಿ. ವಿಡಿಯೋಸ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬನಾನಾ ಬರ್ಫಿ ರೆಸಿಪಿಯೊಂದಿಗೆ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಏಲಕ್ಕಿ ಬಾಳೆಹಣ್ಣು ನಾಲ್ಕು ಬಾಳೆಹಣ್ಣು ತಗೊಳ್ತಾ ಇದ್ದೀನಿ. ತುಂಬಾ ಹಣ್ಣಾಗಿರುವಂಥ ಬಾಳೆಹಣ್ಣು ಬಿಸಾಕೋ ಬದಲು ಈ ರೀತಿಯಾಗಿ ತುಂಬಾ ರುಚಿಯಾಗಿ ಮತ್ತು ಟೇಸ್ಟಿ ಹತ್ತು ನಿಮಿಷ ಒಳಗಡೆ ಮಾಡ್ಕೊಳ್ಳುವಂಥ ಬನಾನಾ ಬರ್ಫಿನ ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಇಲ್ಲಿ ಬಾಳೆಹಣ್ಣೆಲ್ಲನೂ ಈ ರೀತಿ ಕಟ್ ಮಾಡಿ ಪ್ಲೇಟಲ್ಲಿ ತಗೊಳ್ತಾ ಇದ್ದೀನಿ.
ನಾಲ್ಕು ಬಾಳೆಹಣ್ಣು ತೊಗೊಂಡಿದ್ದೀನಿ ನಾನು, ಏಲಕ್ಕಿ ಬಾಳೆಹಣ್ಣು. ನೀವು ಬೇಕಾದರೆ ಪಚ್ಚ ಬಾಳೆಹಣ್ಣು ಕೂಡ ಸೇರಿಸ್ಕೋಬೋದು. ನಾನು ಇವಾಗ ಸಿಪ್ಪೆ ಎಲ್ಲ ತೆಗೆದು ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಜಾರ್ಗೆ ಹಾಕಿ ಇದನ್ನು ನುಣ್ಣಗೆ ಪೇಸ್ಟ್ ರೀತಿಯಲ್ಲಿ ಮಾಡ್ಕೊಳ್ಬೇಕು. ಸೊ ಬನ್ನಿ ಫಸ್ಟ್ ಇದನ್ನು ಬಾಳೆಹಣ್ಣು ಪೇಸ್ಟ್ ಮಾಡ್ಕೊಂಬಿಡೋಣ. ತುಂಬಾ ಹಣ್ಣಾಗಿರುವಂಥ ಬಾಳೆಹಣ್ಣು ವೇಸ್ಟ್ ಮಾಡೋದ್ರಿಂದ ಈ ರೆಸಿಪಿನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ ಇವಾಗ ನೀರು ಹಾಕ್ದಿರ ಹಾಗೇನೆ ನುಣ್ಣಗೆ ರುಬ್ಕೊಳ್ತೀನಿ. ಬಾಳೆಹಣ್ಣು ಇಷ್ಟು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಒಂದು ಬೌಲಲ್ಲಿ ತೆಗೆದು ಸಪ್ರೇಟಾಗಿ ಎತ್ತಿಕೊಳ್ಳೋಣ. ಕಡಾಯಲ್ಲಿ ನಾನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಕಡಾಯಿ ಬಿಸಿ ಆದ ಕೂಡಲೇ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟೇ ತುಪ್ಪ ಸಾಕಾಗತ್ತೆ, ಜಾಸ್ತಿ ಏನು ತುಪ್ಪ ಬೇಡ. ಎರಡು ಟೇಬಲ್ ಸ್ಪೂನ್ ತುಪ್ಪ. ನಾವು ಸೆಟ್ ಮಾಡುವಂಥ ಪ್ಲೇಟ್ಗೂ ಕೂಡ ಒಂದು ಸ್ವಲ್ಪ ತುಪ್ಪನ ಹಾಕಿ ಈ ರೀತಿಯಾಗಿ ಅಪ್ಲೈ ಮಾಡಿ ಬಿಡೋಣ. ತುಪ್ಪ ಅಪ್ಲೈ ಮಾಡಿದ್ದೀನಿ. ಇದನ್ನು ಒಂದು ಪಕ್ಕಕ್ಕೆ ಎತ್ಕೊಳ್ಳೋಣ ಪ್ಲೇಟ್ನ. ಇಲ್ಲಿ ತುಪ್ಪ ಕೂಡ ಬಿಸಿಯಾಗಿದೆ. ಒಂದು ಸ್ವಲ್ಪ ಒಂದು ಏಳೆಂಟು ಗೋಡಂಬಿನ ಫಸ್ಟ್ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡಿ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡ್ಬಿಡೋಣ. ಗೋಡಂಬಿ ಇಷ್ಟು ಗೋಲ್ಡನ್ ಬ್ರೌನ್ ಕಲರ್ ಆದರೆ ಸಾಕಾಗತ್ತೆ. ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ನಾಲ್ಕು ಏಲಕ್ಕಿ ಬಾಳೆಹಣ್ಣಿಗೆ ನೋಡಿ ಮುಕ್ಕಾಲು ಕಪ್ ಆಗುವಷ್ಟು ಈ ಕಪ್ ಸೈಜ್ಗೆ ನಾನು ಮೀ ಬಾಂಬೆ ರವೆನ ಹಾಕ್ತಾ ಇದ್ದೀನಿ. ಅಂದರೆ ಮೀಡಿಯಮ್ ಉಪ್ಪಿಟ್ಟು ರವೆ, ನೀವು ಬೇಕಾದರೆ ಚಿರೋಟಿ ರವೆ ಹಾಕೋಬೋದು. ಸೊ ತುಪ್ಪ ಬಿಸಿಯಾಗಿದೆ, ತುಪ್ಪದಲ್ಲಿ ಚೆನ್ನಾಗಿ ಹುರಿಬೇಕು. ಓಕೆನಾ? ಇದು ಚೆನ್ನಾಗಿ ಹುರ್ಕೊಳ್ಳೋಣ. ಫುಲ್ಲು ತುಪ್ಪದಲ್ಲಿ ಹುರಿಬೇಕು ಚೆನ್ನಾಗಿ, ಎಷ್ಟು ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು. ರವೆನ ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ನಮಗೆ ಇದು ಸ್ವೀಟು. ರವೆ ಎಲ್ಲ ಗಮ್ಮನ್ನೋವರೆಗೂ ನಾನು ಹುರಿದಿದ್ದೀನಿ, ಹಸಿ ವಾಸನೆ ಹೋಗೋವರೆಗೂ. ಇವಾಗ ನಾವು ಬಾಳೆಹಣ್ಣು ರುಬ್ಬಿಟ್ಟಿದ್ವು ಏಲಕ್ಕಿ ಬಾಳೆಹಣ್ಣು, ಸೊ ಅದನ್ನು ಸೇರಿಸ್ಕೋತಾ ಇದ್ದೀನಿ. ಡೈರೆಕ್ಟಾಗಿ ನಾನು ಇದು ರವೆ ಜೊತೆಗೆ ಸೇರಿಸ್ಕೊಂಡು ರವೆ ಎಲ್ಲ ಚೆನ್ನಾಗಿ ಬಾಳೆಹಣ್ಣು ಒಳಗಡೆನೆ ಬೇಯಿಸ್ಕೊಳ್ಬೇಕು. ಬಾಳೆಹಣ್ಣೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ರವೆ ಎಲ್ಲನೂ ನಮಗೆ ಬಾಳೆಹಣ್ಣು ಒಳಗಡೆನೆ ಚೆನ್ನಾಗಿ ಹರಡ್ಕೊಳ್ಳುತ್ತೆ.
ಇದು ನಮಗೆ ರವೆಗೆ ಮತ್ತು ತುಪ್ಪ ಎಲ್ಲ ಬಿಡೋವರೆಗೂ ಚೆನ್ನಾಗಿ ಹುರಿದಿದ್ದೀನಿ. ಸೊ ಇಷ್ಟು ಹುರಿದು ನಮಗೆ ಈ ಥರ ಗಟ್ಟಿಯಾಗಿ ಆಗಿರುತ್ತೆ. ಸೊ ಈ ಟೈಮಲ್ಲಿ ನಾವು ಬೆಲ್ಲ ಪುಡಿನ ಹಾಕ್ಕೊಳ್ಬೇಕು. ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲದ ಪುಡಿ ಸೇರಿಸಿದ್ದೀನಿ. ಇವಾಗ ಅದೊಂದು ಸ್ವಲ್ಪ ನೀರು ನೀರಾಗಿ ಬಿಡತ್ತೆ, ಬೆಲ್ಲ ಎಲ್ಲ ಕರಗಿ. ಇದಕ್ಕೆ ನೀರು ಮಾತ್ರ ಆ್ಯಡ್ ಮಾಡಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಡಿಮೆ ಉರಿ ಇಟ್ಕೊಂಡೇನೆ ಚೆನ್ನಾಗಿ ಬೆಲ್ಲ, ಈ ರವೆ, ಬಾಳೆಹಣ್ಣು ಏನಿದೆ ಎಲ್ಲ ಮಿಕ್ಸ್ ಆಗಿ ಈ ರವೆ ಎಲ್ಲ ಚೆನ್ನಾಗಿ ಬೇಯಬೇಕು. ನಮಗೆ ಎಲ್ಲ ಬೆಲ್ಲ ಎಲ್ಲ ಕರಗಿ ತುಪ್ಪ ಎಲ್ಲ ಸೈಡ್ ಬಿಡ್ತಾ ಇದೆ. ಈ ಟೈಮಲ್ಲಿ ಒಂದು ನಾಲ್ಕು ನಾಲ್ಕು ಎಸಳು ಆಗುವಷ್ಟು ಕೇಸರಿ ದಳ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಸೊ ಇದನ್ನು ಹಾಕಿ ಮಿಕ್ಸ್ ಮಾಡೋಣ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ ಇಷ್ಟನ್ನು ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿ ನಾವು ಇದನ್ನು ಒಂದು ಪ್ಲೇಟಲ್ಲಿ ಸೇರಿಸ್ಕೊಂಡ್ರೆ ಆಯಿತು. ನೋಡಿ, ರವೆ ಎಲ್ಲ ಚೆನ್ನಾಗಿ ಅರಳ್ಕೊಂಡು ಬಾಳೆಹಣ್ಣು ಮತ್ತು ಇದೆಲ್ಲನೂ ತುಂಬಾ ಚೆನ್ನಾಗಿದೆ. ಮತ್ತು ಈ ತುಪ್ಪನೂ ಬಿಡೋಕೆ ಸ್ಟಾರ್ಟ್ ಆಗಿದೆ ಅಂದರೆ ಇದು ಬೆಲ್ಲ ಚೆನ್ನಾಗಿ ರವೆ ಎಲ್ಲನೂ ನಮಗೆ ಬೆಂದಿದೆ. ಇವಾಗ ಬರ್ಫಿ ಮಾಡ್ಕೊಳ್ಳೋದಕ್ಕೆ ನಮಗೆ ಕರೆಕ್ಟಾದ ಕನ್ಸಿಸ್ಟೆನ್ಸಿ ಇರುತ್ತೆ. ಸೊ ಇಷ್ಟಿದ್ರೆ ಸಾಕಾಗತ್ತೆ. ಸೊ ಇನ್ನೊಂಚೂರು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಅದು ಫ್ರೆಂಡ್ಸ್ ಆಗಿದೆ. ಇವಾಗ ಎಲ್ಲ ಒಟ್ಟುಗೂಡಿ ಮತ್ತೆ ತುಪ್ಪ ಎಲ್ಲನೂ ನಮಗೆ ಬಿಡ್ತಾ ಇದೆ. ಈ ಹದಕ್ಕಿದ್ದಾಗ ನಾವು ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡೋಣ. ಓಕೆ, ಇದು ಆಗಿದೆ. ಇವಾಗ ಇದನ್ನು ಸೆಟ್ ಮಾಡಾಕಿಡೋಣ. ನೀವು ತುಪ್ಪ ಬೇಕಂದರೆ ಇದಕ್ಕೆ ಸೇರಿಸ್ಕೋಬೋದು, ಇಲ್ಲ ನೀವು ತೆಗೆದು ಸಪ್ರೇಟಾಗಿ ಬೇರೆ ಏನಕ್ಕಾದರೂ ಯೂಸ್ ಮಾಡ್ಕೋಬೋದು. ಸೊ ತುಪ್ಪ ಇದು ಕರೆಕ್ಟಾಗಿ ಎರಡು ಟೇಬಲ್ ಸ್ಪೂನ್ ಬೇಕಾಗುತ್ತೆ ಅಷ್ಟೇ. ಹಾಕುವಾಗ ನಾನು ಮೂರು ಟೇಬಲ್ ಸ್ಪೂನ್ ಹಾಕಿದ್ದೆ. ನೋಡಿ, ಇನ್ನೂ ಎಷ್ಟೊಂದು ಎಲ್ಲ ಸೆಟ್ಟಾಗಿ ನಮಗೆ ತುಪ್ಪ ಎಲ್ಲ ಸಪ್ರೇಟ್ ಆಗುತ್ತೆ, ನಮಗೆ ಬರ್ಫಿ ಮಿಶ್ರಣ ಏನಿದೆ ಅದು ಸಪ್ರೇಟ್ ಆಗುತ್ತೆ. ತುಪ್ಪ ಸವರಿರುವಂಥ ಪ್ಲೇಟ್ಗೆ ಇವಾಗ ನಾನು ಈ ರವೆ ಮತ್ತು ಬಾಳೆಹಣ್ಣು ಮಿಶ್ರಣ ಏನಿದೆ ಇದನ್ನು ತೆಗೆದು ಸೊ ಬರ್ಫಿ ರೀತಿ ಆಗೋದಕ್ಕೆ ನಾನು ಒನ್ ಅವರ್ ಆಗುವಷ್ಟು ಸೆಟ್ ಆಗೋದಕ್ಕೆ ಬಿಡ್ತೀನಿ. ಅಂದರೆ ಕಂಪ್ಲೀಟಾಗಿ ಆಗಬೇಕು, ಒನ್ ಅವರ್ ಆದರೂ ಆಗ್ಬೋದು, ಇಲ್ಲ ಹಾಫ್ ಆನ್ ಅವರ್ ಆದರೂ ಆಗ್ಬೋದು. ಸೊ ನೋಡಿಕೊಂಡು ನೀವು ತೆಗೆದು ಈ ರೀತಿಯಾಗಿ ಸೆಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಥರ ಪೀಸ್ ಬೇಕೋ ಆ ರೀತಿಯಾಗಿ ಈ ಪೀಸಸ್ಸನ್ನ ಹಾಕಿ ಒಂದು ಈ ಥರ ಒಂದು ಯಾವ ಸೈಜ್ ಬೇಕು ನಿಮಗೆ ಬರ್ಫಿಗಳು ನೋಡಿಕೊಂಡು ಮಾರ್ಕ್ ಮಾಡಿ ಬಿಟ್ಬಿಡೋಣ. ನಾನು ಚಿಕ್ಕ ಚಿಕ್ಕದಾಗಿ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಫುಲ್ ಪ್ಲೇಟ್ ತುಂಬಾ ಇಷ್ಟು ಮಾತ್ರ ಸೆಟ್ ಆಗೋದಕ್ಕೆ ಬಿಡ್ತೀನಿ. ಸೊ ಇದು ನಾನು ಒನ್ ಅವರ್ ಆದಮೇಲೆ ಮತ್ತೆ ತೋರಿಸ್ತೀನಿ ಯಾವ ರೀತಿ ಸೆಟ್ ಆಗಿರುತ್ತೆ ಅಂತ ಹೇಳಿ. ಆದರೆ ಇವಾಗೆ ಮಾರ್ಕ್ ಮಾಡಿಬಿಡ್ತೀನಿ ಇದನ್ನು. ನೋಡಿ, ತುಪ್ಪ ಇನ್ನು ಇಷ್ಟು ತುಪ್ಪ ಮಿಕ್ಕಿದೆ ನೋಡ್ಬೋದು. ಸೊ ಇದು ಹಾಕೋದೇನು ಬೇಡ, ತುಪ್ಪ ಇಷ್ಟಾದರೆ ಸಾಕಾಗತ್ತೆ. ಸಖತ್ ಸ್ವೀಟ್ ಚೆನ್ನಾಗಿರುತ್ತೆ ಇದು, ಬಾಯಲ್ಲಿಟ್ಟರೆ ಕರಗೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಒಂದು ಸರಿ ಮಾಡಿಕೊಂಡು ಮತ್ತೆ ಮತ್ತೆ ಮಾಡ್ತೀರಾ, ಅಷ್ಟು ಟೇಸ್ಟಿಯಾಗಿ ಸೂಪರ್ ಎಮ್ಮಿಯಾಗಿ ಬರುತ್ತೆ.
ಸೊ ಓಕೆ ಫ್ರೆಂಡ್ಸ್, ಇವಾಗ ನಾನು ರೌಂಡ್ ಶೇಪಲ್ಲಿ ಹೀಗೆ ಸೆಟ್ ಮಾಡಿದ್ದೀನಿ. ಸೊ ಒಂದು ಮೀಡಿಯಮ್ ಸೈಜಲ್ಲಿ. ಸೊ ತುಂಬಾ ಚೆನ್ನಾಗಿರುತ್ತೆ ಇದು. ಇವಾಗ ಬಿಸಿ ಇರುವಾಗಲೇ ಮಾರ್ಕ್ ಮಾಡಿ ಬಿಟ್ಬಿಡೋಣ. ಸೊ ನಿಮ್ಗೆ ಯಾವ ಸೈಜ್ ಬೇಕು ಪೀಸಸ್ ನೋಡಿಕೊಂಡು ಈ ರೀತಿ ಕಟ್ ಮಾಡಿ ಬಿಟ್ಟು ಒನ್ ಅವರ್ ಆದಮೇಲೆ ನಾವು ಪೀಸಸ್ ಮಾಡಿದ್ರೆ ಆಯಿತು. ಓಕೆ, ನಾನು ಇಷ್ಟಿಷ್ಟು ಟ್ರಯಾಂಗಲ್ ಶೇಪ್ ಆದರೂ ಸರಿ, ಇಲ್ಲಾಂದರೆ ರೌಂಡ್ ಶೇಪಲ್ಲಾದರೂ ಸರಿ ಈ ರೀತಿಯಾಗಿ ಮಾರ್ಕ್ ಮಾಡಿಬಿಟ್ರೆ ಆಮೇಲೆ ನಾವು ಈಸಿಯಾಗಿ ನಾವು ಇದನ್ನು ತೆಗಿಬೋದು. ಸೊ ನಾನು ಮಾಮೂಲಿ ಸ್ಕ್ವೇರ್ ಟೈಪಲ್ಲೇ ಮಾರ್ಕ್ ಮಾಡ್ತಾಯಿದ್ದೀನಿ. ಮೀಡಿಯಮ್ ಸೈಜ್ ಇದೆ ಬರ್ಫಿ. ಓಕೆ ನೋಡಿ, ಬನಾನಾ ಬರ್ಫಿ ಸೂಪರಾಗಿರೋವಂಥ ಬನಾನಾ ಬರ್ಫಿ ಸೊ ರೆಡಿ ಆಯಿತು ಫ್ರೆಂಡ್ಸ್. ಇದು ಸೆಟ್ಟಾಗಲಿ, ಇದು ಸೆಟ್ ಆದಮೇಲೆ ನಾನು ತೆಗೆದು ತೋರಿಸ್ತೀನಿ ಯಾವ ರೀತಿಯಾಗಿ ಆಗಿದೆ ಅಂಥೇಳಿ. ಸೊ ಬನ್ನಿ, ಇದರ ಮೇಲೆ ನಾವು ಡ್ರೈ ಫ್ರೂಟ್ಸಿಂದ ಡೆಕೋರೇಟ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಾನು ಒಂದೊಂದು ಗೋಡಂಬಿ ಮತ್ತು ಒಂದೊಂದು ಪೀಸ್ ದ್ರಾಕ್ಷಿಯಿಂದ ಡೆಕೋರೇಟ್ ಮಾಡ್ಕೋತಾ ಇದ್ದೀನಿ. ಸೊ ನೀವು ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಸೊ ನಾನು ಚೆನ್ನಾಗಿ ಕಾಣಿಸ್ಲಿ ಮತ್ತು ಟೇಸ್ಟಿಯಾಗಿ ಕೂಡ ಇರುತ್ತೆ. ನಾವು ತುಪ್ಪದಲ್ಲೇ ಗೋಡಂಬಿ ಎಲ್ಲ ಫ್ರೈ ಮಾಡಿದ್ದೀನಿ, ದ್ರಾಕ್ಷಿ ಮಾತ್ರ ಹಾಗೆ ಹಾಕ್ತಾಯಿದ್ದೀನಿ. ಸೊ ಈ ರೀತಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂಥೇಳಿ. ಕರೆಕ್ಟಾಗಿ ನಾಲ್ಕು ಬಾಳೆಹಣ್ಣಲ್ಲಿ ಎಷ್ಟೆಲ್ಲ ಸ್ವೀಟ್ ಆಯಿತು, ಅರ್ಧ ಕೆ ಜಿ ಸ್ವೀಟ್ ಹತ್ರ ಆಯಿತು ನಮಗೆ. ಒಂದು ಕಪ್ಪು ರವೆ ಹಾಗೆ ಒಂದು ನಾಲ್ಕು ಬಾಳೆಹಣ್ಣು ಹಾಕಿದ್ದೀನಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂಥೇಳಿ, ತುಂಬಾ ಚೆನ್ನಾಗಿರುತ್ತೆ ಈ ರೀತಿ. ಫ್ರೆಂಡ್ಸ್ ರೆಡಿ ಆಗಿದೆ. ಇವಾಗ ಇದೊಂದು ಹಾಫ್ ಆನ್ ಅವರ್ ಆದಮೇಲೆ ನಾನು ಪೀಸ್ ಮಾಡಿ ನಿಮಗೆ ತೋರಿಸ್ತೀನಿ. ಇವಾಗ ನಾನು ಇದೆಲ್ಲನೂ ಡ್ರೈ ಫ್ರೂಟಿಂದ ಡೆಕೋರೇಟ್ ಮಾಡಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಯಮ್ಮಿಯಾಗಿರುತ್ತೆ. ಸೊ ನೀವು ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತೇಳಿ ಕಮೆಂಟ್ ಮಾಡಿ. ಜಸ್ಟ್ ಐದರಿಂದ ಹತ್ತು ನಿಮಿಷ ಒಳಗಡೆ ಸೊ ನಾವು ಈ ಸ್ವೀಟ್ ಅನ್ನೋದನ್ನು ಮಾಡ್ಬೋದು. ಬನಾನಾ ರವಾ ಬರ್ಫಿ ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಬೇಕಾದರೆ ಇದ್ರ ಮೇಲೆ ಸ್ವಲ್ಪ ಕೊಬ್ಬರಿ ಪುಡಿ ಕೊಬ್ಬರಿ ಪುಡಿ ಏನಿರುತ್ತೆ ಅದನ್ನು ಕೂಡ ಉದುರಿಸ್ಕೋಬೋದು, ಇನ್ನೂ ಚೆನ್ನಾಗಿರುತ್ತೆ. ಸೊ ಇಷ್ಟಾದರೆ ಸಾಕು, ಸಖತ್ ಟೇಸ್ಟಿ ಇರುತ್ತೆ. ಸೊ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋದಾದರೆ ಎಂಟರಿಂದ ಹತ್ತು ದಿವಸ ಇಟ್ಕೊಂಡು ತಿನ್ಬೋದು. ಸೊ ಆಚೆ ಇಟ್ಕೊಂಡು ತಿನ್ನೋಂಗಿದ್ರೆ ಒಂದು ವಾರವರೆಗೂ ಇಟ್ಟು ತಿನ್ಬೋದು. ಬಟ್ ಎಲ್ಲರೂ ಒಂದೊಂದು ಪೀಸ್ ತಿಂತಾ ಇದ್ದರೆ ಒಂದೇ ದಿವಸ ಖಾಲಿ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂಥೇಳಿ ಕಮೆಂಟ್ ಮಾಡಿ. ಮತ್ತು ಇದನ್ನು ಪೀಸ್ ಮಾಡಿ ನಾನು ನಿಮಗೆ ಒನ್ ಅವರ್ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ಪೀಸಸ್ ಸೆಟ್ಟಾಗಿರುತ್ತೆ ಅಂಥೇಳಿ. ಇವಾಗೇ ಬಿಸಿ ಬಿಸಿನೇ ಆಲ್ರೆಡಿ ಸೆಟ್ಟಾಗಿದೆ, ಈ ರೀತಿ ಸೆಟ್ಟಾಗಿದೆ. ಬಟ್ ಇನ್ನೊಂದು ಸ್ವಲ್ಪ ಸೆಟ್ಟಾಗಲಿ ಇದು. ಇನ್ನು ಒನ್ ಅವರ್ ಆದಮೇಲೆ ನಿಮಗೆ ಪೂರ್ತಿಯಾಗಿ ಪೀಸ್ ಎಲ್ಲ ತೆಗೆದು ನಾನು ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂಥೇಳಿ.
ಸೊ ಓಕೆ ಫ್ರೆಂಡ್ಸ್, ನೋಡ್ಕೊಂಡಲ್ಲ, ತುಂಬಾ ಎಮ್ಮಿ ಟೇಸ್ಟಿಯಾಗಿರೋ ಅಂಥ ಇವತ್ತು ಬಾಳೆಹಣ್ಣು ಮತ್ತು ರವೆನ ಹಾಕಿ ಮಾಡಿರೋ ಅಂಥ ಬರ್ಫಿ ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಹತ್ತು ಹದಿನೈದು ನಿಮಿಷ ಒಳಗಡೆ ಈ ಸ್ವೀಟ್ ಬಂದು ರೆಡಿ ಆಗಿಬಿಡತ್ತೆ. ತುಂಬಾ ಈಸಿ, ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ. ಕೇವಲ ಎರಡರಿಂದ ಮೂರು ಟೇಬಲ್ ಸ್ಪೂನ್ ತುಪ್ಪದಲ್ಲಿ ಆಗುತ್ತೆ. ಅದು ತುಪ್ಪನೂ ನಮಗೆ ಸಪ್ರೇಟಾಗಿ ಬರುತ್ತೆ, ಅದನ್ನು ಕೂಡ ನಾವು ಸಪ್ರೇಟ್ ಎತ್ತಿಕೋಬೋದು. ಒನ್ ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ರು ಕೂಡ ಸಾಕಾಗುತ್ತೆ ಈ ಸ್ವೀಟ್ಗೆ, ಅಷ್ಟು ಚೆನ್ನಾಗಿರುತ್ತೆ. ವಯಸ್ಸಾದವ್ರಿಗೆ ಮತ್ತು ಮಕ್ಕಳಿಗಂತೂ ಹೇಳಿ ಮಾಡಿಸಿದಂಥ ಸ್ವೀಟ್ ಇದು. ಬಾಯಲ್ಲಿಟ್ಟರೆ ಹಾಗೆ ಕರಗತ್ತೆ. ಈ ಡ್ರೈ ಫ್ರೂಟ್ ಜೊತೆಗೆ ತಿಂದರೆ ಅಂತೂ ಅಮೇಝಿಂಗ್ ಆಗಿರುತ್ತೆ. ಸೊ ಒಂದ್ಸರಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ friends. Bye, take care. Sweet ಹೇಗೆ ಅನ್ನಿಸ್ತು ಅಂತ ಹೇಳಿ ತಪ್ಪದಿರೆ ಕಮೆಂಟ್ ಮಾಡಿ.